ಈಗ ಅದೇ ರೀತಿ ಇದು ಕಬ್ಬು ವಿಶೇಷವಾಗಿ ಈಗ 99% ರೈತರಂತೂ ಕೆಮಿಕಲ್ ಯೂಸ್ ಮಾಡ್ತಾರೆ ಕಬ್ಬು. ಬಟ್ ಇಂಥ ಕಾಲದಲ್ಲಿ ಕೂಡ ರಾಸಾಯನಿಕ ಯಾವುದೇ ಬಳಸದೆ, ಕಸ ಕೀಟನಾಶಕನ ಬಳಸದೆ ಕಬ್ಬನ್ನ ಬೆಳೀತಿದ್ದಾರೆ. ಎಕರೆಗೆ ಸುಮಾರು 100ರಿಂದ 110 ಟನ್ ತನಕ ಬೆಳವಣಿಗೆ ಮಾಡ್ತಿರುವಂತಹ ಅದರ ಬಗ್ಗೆ ಏನು ರಹಸ್ಯ ಗುಟ್ಟು ತಿಳ್ಕೊಳ್ಳೋಣ. ಓ, ಕಬ್ಬಿನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೇಕು ನೀವು.
ಇದು ಕಬ್ಬಿನ ವೆರೈಟಿ. ಇದು ಕಬ್ಬಿನ ವೆರೈಟಿ ರೀ 86032.
86032.
32, 86032. ಇದು ಮೊನ್ನೆ ಫಸ್ಟ್ ಕ್ರಾಪ್ ಹೋಯ್ತಿದ್ದು. 1.75 ಎಕರೆ, 165 ಟನ್, 165 ಟನ್. ಇದೀಗ ಸೆಕೆಂಡ್ ಕ್ರಾಪ್. ಈ ಕುಳಿ ಕೂಡ ತಾವು ನೋಡ್ಬೋದು, ಎಷ್ಟು ಫಸ್ಟ್ ಕ್ಲಾಸ್ ಕುಳಿ ತಮಗೆ ನೋಡ್ಲಿಕ್ಕೆ ಸಿಗ್ತದೆ.
ಸೂಪರ್.
ಮತ್ತು ಒಳಗಡೆ ಎಲ್ಲ ಕಸ ನಾವು ಆಳಸಿ ತೆಗಿಸಿ ಬಿಡ್ತೀವಿ. ರೌದಿ ಕಾದಿದ್ದೀವಿ. ರೌದಿ ಸುಡಂಗಿಲ್ಲ ನಾವು.
ಸುಡೋದಿಲ್ಲ ಅಂದ್ರೆ?
ಯಾವುದೇ ರೀತಿಯಿಂದ ರೌದಿ ಸುಡಂಗಿಲ್ಲ. ಆ ರೌದಿ ಅಲ್ಲೇ ಕೊಳತು ಗೊಬ್ಬರ ಆಗ್ಬೇಕು. ಇಷ್ಟೆಲ್ಲ ರೌದಿ, ಈಗ ಏನು 165 ಟನ್ ಹೊಂಟಿತ್ ಕಬ್ಬ, ಅದರದ್ದು ಎಲ್ಲ ರೌದಿ ಇಲ್ಲೇ ಹಾಕಿದ್ವಿ ನಾವು.
ಹ್ಮ್ ಹ್ಮ್.
ಇದ್ರೊಳಗ ವೇಸ್ಟ್ ಡಿಕಾಂಪೋಸರ್ ಬಿಡ್ತೀವಿ. ಆ ವೇಸ್ಟ್ ಡಿಕಾಂಪೋಸರ್ ಒಳಗಿನ ಏನು ಬ್ಯಾಕ್ಟೀರಿಯಾ ಇರ್ತಾವು, ಆ ಬ್ಯಾಕ್ಟೀರಿಯಾ ಇದೆಲ್ಲ ರೌದಿ ತಿಂದು ಗೊಬ್ಬರ ಮಾಡಿಬಿಡ್ತಾವ.
ಈಗೆಲ್ಲ ರೈತರ ರೌದಿ
ಸುಟ್ಟು ಬಿಡ್ತೀವಿ ಇಲ್ಲೇ. ಇಲ್ಲೇ ನಮ್ಮ ಮಗಲ್ಕೆಲ್ಲ ಸುಟ್ಟು ಸುಟ್ಟು ಕಡ್ಲೆ ಹಾಕ್ತಾರೆ.
ಅದಕ್ಕೇನ್ ಕಾರಣ? ಸುಡಕೇನ್ರಿ ಯಾಕ?
ಅವ್ರಿಗೆ ಪರಿಶ್ರಮ ಮಾಡಕ್ ಆಗಂಗಿಲ್ರಿ.
ಹ್ಮ್ ಹ್ಮ್
ಇದನ್ನೆಲ್ಲ ಹಾಕಿ ಇಷ್ಟೆಲ್ಲ ನಾವು ಇದು ಈ ಲೆವೆಲ್ಗೆ ಬಂದು ನಿಂದಿರ್ಬೇಕಾದ್ರೆ 15 ವರ್ಷ ತೊಗೊಂಡೈತ್ರಿ ನಮಗೆ.
ಹ್ಮ್
15 ವರ್ಷ ತಗೊಂಡಾಗ ಅಂದ್ರೆ ನಾವು ಕೆಮಿಕಲ್ ಹಾಕಿ ಏನ್ ಭೂಮಿ ಕೆಡಿಸಿದೀವು.
ಭೂಮಿ ಅದು ಸುಧಾರಣೆ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್.
ಹಾ, ಭೂಮಿ ಕೆಡಿಸಿದ್ದ ನಾವು ಹೊಳ್ಳಿ ಮತ್ತೆ ನಾವು ಆ ಭೂಮಿ ಆ ರೀತಿ ಸೆಟ್ ಮಾಡ್ಬೇಕಾದ್ರೆ ಐದಾರು ವರ್ಷ ಮಿನಿಮಮ್, ಐದಾರು ವರ್ಷ ಬೇಕು.
ತಾಳ್ಮೆ ಬೇಕು.
ಮತ್ತೆ ಇವತ್ತು ಒಂದು ವರ್ಷ, ಇವತ್ತು ಒಂದು ಬೆಳೆ ಮಾಡಿರಪ್ಪ ಅಂದ್ರೆ ಅದ್ರೊಳಗೆ ನಂಗೆ ಎಷ್ಟು ಲಾಭ ಸಿಗ್ತೈತಪ್ಪ ಅನ್ನೋ ಮಟ್ಟಕ್ಕೆ ವಿಚಾರ ಮಾಡುವಂತ ರೈತರು ಎಲ್ಲಿ ಏಳೆಂಟು ವರ್ಷ ವೇಟ್ ಮಾಡ್ತಾರೆ ಹೇಳ್ರಿ? ಯಾರೂ ವೇಟ್ ಮಾಡಂಗಿಲ್ಲ.
ಅಷ್ಟು ತಾಳ್ಮೆ ಇಲ್ಲ.
ತಕ್ಷಣ ಏನ್ರ ಬೇಕು ನಮಗೆ. ಇವತ್ತು ಬೆಳೆ ಹಾಕಿದೀವಪ್ಪ ಅಂತಂದ್ರೆ ನನಗೆ ಲಾಭ ಸಿಗ್ತತಿಲ್ಲೋ, ಹೆಚ್ಚು ಲಾಭ ಸಿಗ್ತತಿಲ್ಲೋ, ಲುಕ್ಸಾನ್ ಆಕತ್ತೇನ, ಹಾಳಾಗ್ತತಿನ, ಬರ್ತತಿಯೋ ಇಲ್ಲೋ, ಬರ್ತತಿ ಇಲ್ಲೋ, ಈ ರೀತಿ ಸಂಕಲ್ಪ ಮಾಡೋರು ಇಷ್ಟು ಪೇಷನ್ಸ್ ಬೇಕಲ್ಲ. Organic farming ಮಾಡ್ಬೇಕಂದ್ರೆ ಒಂದು ಪೇಷನ್ಸ್ ಬೇಕು. ಎರಡನೇದು ಕಾಂಪಿಟೇಷನ್ ಮಾಡಂಗಿಲ್ಲ. ಯಾವುದೇ ಅಕ್ಕಪಕ್ಕದ ರೈತರ ಜೊತೆ ಕಾಂಪಿಟೇಷನ್ ಮಾಡಂಗಿಲ್ಲ. ಯಾಕಂದ್ರೆ ಅವರು ರಾಸಾಯನಿಕ ಬೆಳೆಯಿಂದ ರಾಸಾಯನಿಕ ಹಾಕಿ ಮಾಡ್ತಿರ್ತಾರೆ. ನಮ್ದು ಆರ್ಗ್ಯಾನಿಕ್ ಇರ್ತೈತಿ. ನಮ್ದು ಕ್ವಿಕ್ ರಿಸಲ್ಟ್ ತೋರ್ಸಂಗಿಲ್ಲ. ಇದು ಪ್ರೊಸೀಜರ್ ಸ್ಲೋ ಇರ್ತದೆ. ಅದಕ್ಕೆ ಅವ್ರ ಜೊತೆ ನೀವು ಕಾಂಪಿಟೇಷನ್ ಮಾಡಿರಪ್ಪ ಅಂದ್ರೆ ನಿಮ್ಗಿಂತ ಚಂದ ಕಾಣಿಸ್ತಿರ್ತೈತಿ. ಲಗೇಜ್ ಏನ್ ನೋಡಪ್ಪ, ಇದೇನ್ ಸರಿ ಕಾಣ್ತಿಲ್ಲ, ಅಲ್ಲಿ ನೋಡ ಅವ್ನ್ ಹೆಂಗ್ ಕಾಂತ್, ಯೂರಿಯಾ ಹಾಕ್ಯಾನ್, DAP ಹಾಕ್ಯಾನ್ ಅಂತ ಹೇಳಿಬಿಟ್ಟು ತಲೆ ಕೆಡಿಸಿ ನಿಮ್ಮನ್ನು ಏನ್ ಮಾಡ್ತಾರೋ ಹೊಳ್ಳಿ ಮತ್ತೆ ಕೆಮಿಕಲ್ಗೆ ಓದ್ಬಿಡ್ತಾರೆ. ಅದಕ್ಕೆ ಇಲ್ಲಿ ಪೇಷನ್ಸ್ ಬೇಕಿತ್ತು, ತಾಳ್ಬೇಕು.
ಈಗ-
ಲಾಭ ನಷ್ಟದ ವಿಚಾರ ಮಾಡದೆ ತಾಳ್ಬೇಕು. ಒಂದ್ ಐದಾರು ವರ್ಷ ನೀವು ತಾಳಿದ್ರಪ್ಪ ಅಂದ್ರೆ ನಿಮ್ಮ ಭೂಮಿ ಒಂದ್ಸಲ ನೀವ್ ಏನೂ ಹಾಕ್ಲಾರ್ದ ಕೊಡುವಂಗ್ ಸೆಟ್ ಆತಂದ್ರ ಆಮೇಲೆ ನೀವು ಏನೂ ಹಾಕ್ಲಾರ್ದ ತನ್ ತಾನ ಬೆಳಿ ಬರ್ತೈತಿ. ಅಲ್ಲಿವರೆಗೆ ನಾವು ವೇಟ್ ಮಾಡ್ಬೇಕು.
ಮತ್ತೆ ಮಣ್ಣು ಎಷ್ಟು ಸಾಫ್ಟ್ ಐತಿ ನೋಡಿ.
ಹಾ ರೀ.
ಮತ್ತೀಗ ರೈತರ ವಿಚಾರ ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟ.
ಕಮರ್ಷಿಯಲ್ ಆಗೇ ಲಾಸ್ ಮಾಡ್ಕೊಳತ್ತಾರ್ರಿ. ಕಮರ್ಷಿಯಲ್ ಇರ್ಲಿ, ಕಮರ್ಷಿಯಲ್ ಇರಬಾರ್ದಂತಲ್ಲ.
ಅತಿಶಯ.
ಬಟ್ ಅದ್ರ ಜೊತೆಗೆ ನಾವು ಅದನ್ನ ಲ್ಯಾಂಡ್ ಉಳಿಸ್ಬೇಕಲ್ಲ.
ಭೂಮಿನ ಮೇನ್ ಅದ.
ಈಗ ನೋಡ್ರಿ, ನಾವು ಕೆಮಿಕಲ್ ಹಾಕಿ 108 ವಿಷ ಭೂಮಿಗೆ ಹಾಕಿ, ಆ ವಿಷ ತುಂಬಿದಂತ ಆಹಾರ ಜನಕ್ಕೆ ಕೊಟ್ಟು ಅವ್ರಿಗೆ 108 ರೋಗ ಹಚ್ಚಿ, ಭಲೆ ನೀವು ಲಕ್ಷಾಂತರ ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿರ್ಬೋದು. ಒಂದ್ ಕಡೆ ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿ ಇನ್ನೊಂದ್ ಕಡೆ ಭೂಮಿ ಹಾಳಾಗಿ ಹೋತಂದ್ರ ಮುಂದೆ ನಿಮ್ಮ ಪೀಳಿಗೆ ತಿನ್ನವ್ರೇನ್?
ಹೌದು ಹೌದು.
ಮುಂದಿನ ಪೀಳಿಗೆ ತಿನ್ಬೇಕಪ್ಪ ಅಂದ್ರೆ ಅನ್ನ ಬೇಕು, ಅನ್ನ ಬೇಕಂದ್ರೆ ಭೂಮಿ ಉಳಿಬೇಕು. ನೀವು ಗಳಿಸಿದ ದುಡ್ಡು ಯಾರು ತಿನ್ನಂಗಿಲ್ಲ.
ಇಲ್ಲ.
ತಿನ್ಬೇಕಂದ್ರೆ ಹೊಟ್ಟೆಗೆ ಅನ್ನ ಬೇಕು, ಅನ್ನ ಬೇಕಂದ್ರೆ ಭೂಮಿ ಉಳಿಬೇಕು. ಭೂಮಿ ಉಳಿಬೇಕಂದ್ರೆ ಮರಳಿ ನಾವು ವಾಪಸ್ ನಮ್ಮ ಪುರಾತನ ಕೃಷಿಗೆ ಮರಳಲೇಬೇಕು.
ಹೌದು ಹೌದು ಕರೆಕ್ಟ್.
ಯಾಕಂದ್ರೆ ನಮ್ಮ ಹಿರಿಯರು ಸಾಕಷ್ಟು ಬರಗಾಲ ಅಂತಂತ ದೊಡ್ಡ ದೊಡ್ಡ ರೋಗಗಳನ್ನ ಅನುಭವಿಸಿ ನಮಗೊಂದು ಒಳ್ಳೆ ಭೂಮಿ ಬಿಟ್ಟು ಹೋದ್ರಿಲ್ರಿ ಅವ್ರು.
ಹೌದು.
ನಾವು ನಮ್ಮ ಮುಂದಿನ ಪೀಳಿಗೆ ಒಂದು ಒಳ್ಳೆ ಭೂಮಿ ಬಿಟ್ಟು ಹೋಗ್ಬೇಕಲ್ಲ.
ಬಿಟ್ಟು ಹೋಗ್ಬೇಕು.
ಹಾಳು ಮಾಡಿ ಹೋದ್ರಪ್ಪ ಅಂದ್ರೆ, ನೀವು ಎಲ್ಲ ಬಂಜರ್ ಮಾಡಿ ಹೋದ್ರಿ ಅಂದ್ರೆ ನಿಮ್ಮ ಮುಂದಿನ ಪೀಳಿಗೆ ಬದುಕುದು ಹೆಂಗೆ? ಯಾಕಂದ್ರೆ ಇವತ್ತು ಸವಳು ಜವಳಾಗಿ ಭೂಮಿ ಆಗ್ತಾ ಇದಾವ, ರಾಸಾಯನಿಕ ಗೊಬ್ಬರ ಆಗಿ ಭೂಮಿ ಬಂಜರ್ ಆಗ್ತಾ ಇದಾವ. ಜನಸಂಖ್ಯೆ ಹೆಚ್ಚಾಗೋದಂತ ಜನಸಂಖ್ಯೆ ಶಿಫ್ಟ್ ಮಾಡ್ಲಕ್ಕೆ ಒಳ್ಳೊಳ್ಳೆ ಜಮೀನುಗಳನ್ನ ಪ್ಲಾಟ್ ಮಾಡ್ತಾ ಇದಾರೆ. ಇಷ್ಟೆಲ್ಲ ಜನಸಂಖ್ಯೆ ಬೆಳೆದ ಭೂಮಿ ಕಡಿಮೆ ಆಗ್ತಾ ಇದೆ ವಿನಃ ಹೆಚ್ಚಾಗ್ತಾ ಇಲ್ಲ. ಇದನ್ನ ನೀವು ಭವಿಷ್ಯದಲ್ಲಿ ವಿಚಾರ ಮಾಡ್ರಿ. ಈ ಬೆಳೆಯುವಂತ ಜನಸಂಖ್ಯೆಗೆ ನೀವು ಅನ್ನ ಹೆಂಗ್ ಹಾಕವ್ರು, ಮುಂದಿನ ಪೀಳಿಗೆಗೆ ಹೆಂಗ್ ಬದುಕ್ಸವ್ರು ನೀವು? ಫಲವತ್ತಾದ ಜಮೀನುಗಳೆಲ್ಲ ಪ್ಲಾಟ್ಸ್ ಅದು, ಅತಿಯಾದ ನೀರಿನಿಂದ ಸೌಳು ಜವಳ ಅದು, ಒಂದ್ ಕಡೆ ರಾಸಾಯನಿಕ ಗೊಬ್ಬರ ಮಾಡಿ ಬಂಜರ್ ಅದು, ಉಳ್ದೈತೆ ಅಲ್ಪ ಸ್ವಲ್ಪ ಭೂಮಿ, ಆದ್ರೂ ನೀವು ಕೆಡಿಸ್ಬಿಟ್ರಿಪ್ಪ ಅಂದ್ರ ಮನುಷ್ಯರ ಮುಂದೆ ತಿನ್ನೋದೇನು? ಅದಕ್ಕೆ ಸಾವಯವ ಕೃಷಿ ಅವಶ್ಯವಾಗಿ ಮಾಡ್ಲೇಬೇಕು.
ಮತ್ ನೀವು ಬೆಳೆಗಳನ್ನ ಈಗ ಕಬ್ಬು ಎಷ್ಟು ವರ್ಷ ಆದ್ಮೇಲೆ ಚೇಂಜ್ ಮಾಡ್ತೀರಿ ಮತ್ ಬೇರೆ ಬೆಳೆ ಬೆಳಿಬೇಕಂದ್ರೆ?
ನೀವು ಯಾವ್ದೇ ಕ್ರಾಪ್ ಮಾಡ್ರಿ, ಆ ಕ್ರಾಪ ಒಮ್ಮೆ ಆ ಕ್ರಾಪ್ ಮುಗಿತಪ್ಪ ಅಂದ್ರೆ ಕ್ರಾಪ್ ಚೇಂಜ್ ಮಾಡ್ಬೇಕು. ನೀವು 2 ಅಥವಾ 3 ಬೆಳೆ ತಗೋಬಹುದು ಅಥವಾ 4 ಬೆಳೆ ತಗೋಬಹುದು. ಆದ್ರೆ ಈ ಕಬ್ಬ ತೆಗದ್ರಿ ಅಂದ್ರೆ ಒಂದ್ಸತಿ ಒಳ್ಳೆ ಕಬ್ಬ ಮಾಡಬೇಡ್ರಿ, ಬೇರೆ ಬೆಳೆ ಮಾಡ್ರಿ.
ಬೇರೆ ಬೇರೆ
ಭೂಮಿನ ಶಕ್ತಿಶಾಲಿ ಮಾಡುವಂತ ಕೆಲವು ಬೆಳೆಗಳದಾವ್ರಿ, ದ್ವಿದಳ ಧಾನ್ಯ ಬೆಳೆಗಳು, ಅವತ್ರನ್ನ ಒಂದ್ ಸ್ವಲ್ಪ ಮಾಡ್ರಿ, ಆಮೇಲೆ ಮತ್ತೆ ಕಬ್ಬು ಮಾಡ್ರಿ. ಕಬ್ಬ ತೆಗೆದು ಹೊಳ್ಳಿ ಮತ್ತೆ ಕಬ್ಬ ಮಾಡಬಾರ್ದು. ಯಾಕಂದ್ರೆ ಈ ಕಬ್ಬು ಈಗ ಜಮೀನಿಗೆ ತನಗೆ ಬೇಕಾದದ್ದು ಏನ್ ಬೇಕು ಎಲ್ಲ ಅಪ್ಟೇಕ್ ಮಾಡಿರ್ತೀರ ಅದು. ಹೊಳ್ಳಿ ನೀವು ಕಬ್ಬು ಹಚ್ಚಿರಂದ್ರೆ ಇಳುವರಿ ಬರಂಗಿಲ್ಲ. ಇಳುವರಿ ಬರಬೇಕಪ್ಪ ಅಂದ್ರೆ ಕ್ರಾಪ್ಸ್ ಚೇಂಜ್ ಆಗ್ಬೇಕು. ಸಣಬ ಹಾಕ್ರಿ, ಢೆಂಚೆ ಹಾಕ್ರಿ, ಸೋಯಾಬೀನ್ ಹಾಕ್ರಿ, ಉದ್ದ ಹಾಕ್ರಿ, ಬೇಳೆಕಾಳುಗಳು ಬೆಳೆ ಮಾಡ್ರಿ. ಅವೆಲ್ಲ ಮಾಡಿ ಮತ್ತೊಂದು ವರ್ಷ ಬಿಟ್ಟು ಮತ್ತೆ ಕಬ್ಬು ಹಚ್ಚಿರಿ ನೀವು.
ಅಂದ್ರೆ ಈ ಕಬ್ಬು ಎಷ್ಟು ಎಕರೆ ಮಾಡಿರಿ ನೀವು?
ಇದು 4 ಎಕರೆ ಐತ್ರಿ.
4 ಎಕರೆ ಕಬ್ಬು, 5 ತೋಟಗಾರಿಕೆ.
5 ಎಕರೆ ಹಾರ್ಟಿಕಲ್ಚರ್.
ಒಳ್ಳೆ ಸರ್. ಇದು ಮಾಡ್ರಿ ಲಾಸ್ಟ್ ಕ್ಲೈಮ್ಯಾಕ್ಸ್.
ಸಾಕ್ರಲ್ಲ? ಆಚೆ ಕಡೆ ಅಂತ ನೋಡು.
ಅಲ್ಲಿ ಬರೀ ಮೂರನೇ ಕ್ರಾಪ್ ಎಷ್ಟು ಟನ್ ಬಿದ್ದೈತೆ ಅನ್ನೋದು ಅಷ್ಟು ತೊಗೊಂಡ್ಬಿಡ್ರಿ.
ಇಲ್ಲಿ ಹಿಂಗೆ ಕೈ ಮಾಡ್ತಾನೆ ನಮ್ಗೆ ಲೇಟ್ ಆಗತ್ತೆ ಅವ್ರಿಗೆ.
ಅದು ಪ್ಲಾಟ್ ಮೂರನೇ ಪ್ಲಾಟ್ ರೀ, ಮೂರನೇ ಬೆಳೆ ಅದ. ಒಂದನೇ ಬೆಳೆ 105 ಟನ್ ಬತ್ರಿ, ಎರಡನೇ ಬೆಳೆ 60 ಮೇಲೆ ಬಿದ್ದೈತ್ರಿ. ಇನ್ನು ಮೂರನೇ ಬೆಳೆ ಕಾದಿದ್ದೀವಿ, ಎಷ್ಟು ಬರ್ತದೆ ನೋಡ್ಬೇಕು.
ಇದು
ಕವಳಿಕಾಯಿ ಗಿಡ ಇವು ಎರಡು, ಡೊಂಗ್ರಾಚಿ ಮೈನಾ ತರಲ್ಲ, ಕಾಳಿ ಮೈನಾ, ಡೊಂಗ್ರಾಚಿ ಮೈನಾ, ಆ ಗಿಡ ರೀ ಇದು.
ಕಾಳಿ ಮೈನಾ, ಡೊಂಗ್ರಾಚಿ.
ಮುಂದೆ ಬರ್ರಿ ಹಂಗ. ನಮ್ಮ ಇವು ಟೋಟಲಿ 10-12 ದನ ಅದಾವ್ರಿ.
ಹಾಂ
ಅದ್ರೊಳಗೆ 3 ಗೀರ್ ಆಕಳದಾವ್ರಿ.
ಹಾಂ
1, 2, ಅದು 3.
ಹಾಂ
ನಮ್ಮದು ಸಂಪೂರ್ಣ ಕೃಷಿ ಈ ಜವಾರಿ ಆಕಳದ ಮೇಲೆ ಐತ್ರಿ.
ಹಾಂ ನಡ್ದದ.
ಇದ್ರದ್ದು ಗೋಮೂತ್ರ, ಇದ್ರ ಸೆಗಣಿ ಸಪ್ರೇಟ್ ಕಲೆಕ್ಟ್ ಮಾಡ್ತೀವ್ರಿ ನಾವು ಬೇಕಾತಂದ್ರೆ.
ಹಾಂ ಹಾಂ ಹಾಂ
ಬೇಡದಾಗ ಏನು ಮಾಡ್ತೀವಿ ರೀ, ಇವೆಲ್ಲ ತೊಳೆದ ನೀರು
ಹಾಂ
ಈ ನಾಲ್ವೆ ಮುಖಾಂತರ
ಹಾಂ ರಾಯ್ ಸರ್, ಈ ಕಡೆ ಬರ್ರಿ ಸರ್. ಈ ಕಡೆ ಇದು ತೋರ್ಸ್ರಿ ಜರ. ಇದು ಹೆಂಗ ಸರ್, ಹಿಂಗ ನಡ್ಕೋತ ಬಂದು ತಗೋರಿ ಸರ್. ಅದು ಬಯೋಡೈಜೆಸ್ಟರ್.
ನೀವು ತಿನ್ರಿ, ನಾವೇನು ದಿನ ಅದ್ರಾಗಿತ್ತು ಬ್ಯಾಡ.
ಎಷ್ಟು ಭಾರಿ ಐತ್ರಿ ತಿನ್ನಕ್ಕೆ.
ನಿಮ್ಮ ಬಾಯಿನ ಲ್ಯಾಬ್ ಇದ್ದಂಗೆ ಲ್ಯಾಬ್ರೇಟ್ರಿ ನಮ್ಮ ಬಾಯಿ.
ಹಾಂ,
ನಮ್ಮ ಬಾಯಿ ಪ್ರತಿಯೊಂದು ಟೇಸ್ಟನ್ನು ಹೇಳ್ತೈತ್ರಿ. ಅದು ಚಲೋ ಇದ್ರೆ ಚಲೋ ಐತೆ ಹೇಳ್ತೈತಿ, ಕೆಟ್ಟಿದ್ರೆ ಕೆಟ್ಟತ್ತೆ ಹೇಳ್ತೈತಿ, ಉಪ್ಪಿದ್ರೆ ಕ್ಷಾರ ಹತ್ತೈತಿ, ಬಾಯಿಗೆ ಕೊರಿತೈತಿ.
ಇದು ಏಕ್ ನಂಬರ್ ಭಾರಿ ಅಣ್ಣ ಸರ್.
ಆದ್ರೆ ಈ ಹಣ್ಣು ತಿಂದು ನೋಡ್ರಿ ಎಷ್ಟು ಸ್ವೀಟ್ ಐತಿ, ಎಷ್ಟು ಮಧುರ ಅನಿಸ್ತೈತಿ.
ಸರ್, ಇಂಥವ್ರ ಪೇರು ನಾವ ದೊಡ್ಡ ಪೇರುಗ ಊರಾ ತಿಂದಿದ್ದೀವಿ ರೀ, ಬಟ್ ಹಿಂಗೆ ಇಲ್ರಿ ಅವು.
ಹಾಂ,
ಇದೊಂದು ಕ್ವಾಲಿಟಿ ಕ್ಲಾರಿಟಿ ಬೇರೆ ಐತೆ ನೋಡ್ರಿ ಅದು.
ಇದ್ರ ರುಚಿ ನೋಡ್ರಿ ಹೆಂಗೆ ಟೇಸ್ಟ್ ಹೆಂಗೈತಿ. ಕಾಯಿ ನೋಡ್ರಿ 1 kg ಮ್ಯಾಗದವ್ರಿ ಎಲ್ಲ.
ಇಲ್ಲ ನೋಡಿ ಸರ್, ತೋರ್ಸ್ರಿ ಸರ್, ಇಲ್ಲ ಇದಾವ ದೊಡ್ಡ. ಇವೇ ನೋಡ್ರಿ ಪೇರು ಎಷ್ಟು ರುಚಿಕರವಾಗಿರ್ತಾವು.
3 ರೂಪಾಯಿ ಹೆಂಗಂದಿ?
3 ಕಿಲೋ ಅದಾವ್ರಿ.
ನಮ್ಮ ದನಗಳದ್ದು ಎಲ್ಲ ಗೋಮೂತ್ರ ಮೈ ತೊಳೆದ ನೀರು ಆ ಪೈಪ್ ಮುಖಾಂತರ ಆಚೆ ಕಡೆ ಬರ್ತೈತ್ರಿ.
ಹಾಂ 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 ಹಾಂ
ಇದು 2 ಪಾರ್ಟ್ ಐತ್ರಿ ಇದು. ಇದು ಸಣ್ಣದು, ಅದು ದೊಡ್ಡದು. ಅದ್ರ ಒಳಗಡೆ ನಮ್ಮ ವೇಸ್ಟ್ ಫ್ರೂಟ್ಸ, ಕಸ ಕಡ್ಡಿ ಎಲ್ಲ ಅಲ್ಲೇ ಹಾಕ್ತೀವಿ ನಾವು.
ಹಾಂ ಹಾಂ
ಆಮೇಲೆ ಅಲ್ಲಿ ಅದೆಲ್ಲ ಕೊಳೆತು ಲಿಕ್ವಿಡ್ ಆಗಿ ಸೋಸಿ ಈ ಕಡೆ ಬರ್ತೈತ್ರಿ.
ಹಾಂ ಹಾಂ
ಇದು ಫುಟ್ಬಾಲ್ ಕನೆಕ್ಷನ್ ಐತ್ರಿ ಮೋಟ್ರಕ್ಕೆ.
ಹಾಂ ಹಾಂ ಹಾಂ
ಮೋಟ್ರ್ ಜೊತೆ ಕನೆಕ್ಷನ್ ಐತ್ರಿ. ಮೋಟ್ರ್ ನೀರು ಜಗೋತ್ನಾಗ ಇದನ್ನ ಹಾಲ್ ಆನ್ ಮಾಡಿದ್ವಿ ಅಂದ್ರೆ ಇದು ಜಕ್ಕೊಂಡು ನೀರಿನೊಳಗೆ ಮಿಕ್ಸ್ ಆಗಿ ಎಲ್ಲ ಹೊಲ ಎಲ್ಲ ಪ್ಲಾಟ್ ಎಲ್ಲ ನಮ್ದು ಡ್ರಿಪ್ ಐತ್ರಿ.
ಹಾಂ ಹಾಂ ಡ್ರಿಪ್ನ ಟಚ್ ಆಗಿಬಿಡತ್ರಿ.
ಪ್ರತಿಯೊಂದು ಎಕರೆಗೆ ಒಂದೊಂದು ಸೆಟ್ಟಿಂಗ್ ಐತ್ರಿ.
ಹಾಂ
ನೀವು ಯಾವ ಎಕರೆಗೆ ಸೆಟ್ ಮಾಡ್ತೀರಿ ಅಲ್ಲಿ ಹೋಗಿ ಬಿಡ್ತೈತ್ರಿ.
ಹಾಂ ಸರಿ ತೊಗೋಬೇಕ್ರಿ ಸರ್. ಇದು ನೀರು ತೊಗೋಬೇಕ್ರಿ, ಅದು ಕಸ ತೊಗೋಬೇಕ್ರಿ ಸರ್.
ಇಲ್ಲಿಂದ ಎಲ್ಲಿ ಬರ್ತೈತಿ?
ಹಾಂ, ಅಂದ್ರೆ ಅಲ್ಲಿದ ಬರತ್ತೆ ಹಂಗಾಸಿ ಅಲ್ಲಿದೆಲ್ಲ ಕಲ ಇಲ್ಲಿ ಬರತ್ತೆ ನೀರಾಗಿ. ಓನ್ಲಿ ಫಿಲ್ಟರ್ ಅದಾರತ್ತ ಬರತ್ತೆ. ಅಲ್ಲಿ ತಳ ಬಡ್ಡ ಜಾಳಿಗೆ ಇರತ್ತೆ ಅದು ಪೈಪ ಸೋಸಿ ಬರತ್ತೆ ನೀರು. ಸರ್ ತಗೋ ತೋರಿಸ್ರಿ, ತಗೋರಿ.
ಕೀಟಾಣುಗಳು ಎಷ್ಟು ನೋಡ್ರಿ.
ಬಯೋಡೈಜೆಸ್ಟರ್ ಬರ್ರಿ ಸರ್. ಕಟ್ಟಾರ ಏನ್ರಿ ಸರ್? ಚಲೋ ಐತ್ರಿ. ಹ್ಞೂ ಹೇಳ್ರಿ ಹೇಳ್ರಿ.
ಇದಕ್ಕೆ ನಕ್ಷತ್ರ ಹಣ್ಣು ಅಂತಾರೆ.
ಹಾಂ
ಈ ಫ್ರೂಟ್ ನೀವು ಹಿಂಗೆ ಅಡ್ಡ ಪೀಸ್ ಪೀಸ್ ಸ್ಲೈಸ್ ಮಾಡಿದ್ರಿ ಅಂದ್ರೆ ನೋಡ್ಲಾಕ ನಕ್ಷತ್ರ ಕಾಣ್ತೈತ್ರಿ.
ಹಾಂ ಹಾಂ
ಮತ್ತು ಇದು ಶುಗರ್ ಮತ್ತು ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡತ್ರಿ.
ಹಾಂ
ಪೈನಾಪಲ್ ಟೇಸ್ಟ್ ಐತಿಲ್ಲ, ಪೈನಾಪಲ್ ಗತ್ಲೆ ಟೇಸ್ಟ್ ಐತ್ರಿ ಇದ್ರ ಹಣ್ಣು ಆತಂದ್ರೆ.
ಹಾಂ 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 ಇದು ಹಣ ಐತೇನ್ರಿ ಅದು?
ಅದು ಇನ್ನೊಂದು ಸ್ವಲ್ಪ ಕಲರ್ ಬರ್ಬೇಕ್ರಿ. ಅಲ್ಲಿ ಐತಿ ನೋಡೋರ್ ಕೈಯಾಗ.
ಹೌದ್ರಾ? ಹಾಂ, ಇದು ಕೊಯ್ಲಾ ಬರತ್ತೇನ್ರಿ?
ಇದು ಸ್ಟಾರ್ ಫ್ರೂಟ್ ಏನ್ರಿ ಅದ್ರಿ?
ಹಾ, ಸ್ಟಾರ್ ಫ್ರೂಟ್ ರೀ.
ಆಕಾರ ಸೇಮ್ ಸ್ಟಾರ್ ನಕ್ಷತ್ರ.
ಸ್ಟಾರ್.
ಇದು ಹುಳಿ ಇರತ್ತೆ, ರುಚಿ ಇರತ್ತೆ ರೀ?
ನೆಲ್ಲಿಕಾಯಿ ಟೈಪ್ ಐತಿ.
ಹುಳಿ ಮತ್ತು ರುಚಿ ಎರಡು.
ಹಾಂ ರೀ.
ನಕ್ಷತ್ರ ಕಾಣ್ತಿಲ್ರಿ.
ಅವ್ರಿಗೆ ಕೊಡ್ರಿ ಅಕ್ಕ, ಕೊಡ್ರಿ.
ಅಮೃತ ವೇಳೆ ಮತ್ತು ಸಾಯಂಕಾಲ ಎರಡೂ ಯೋಗ ಇಲ್ಲಿ ನಾವು ಮಾಡ್ತೀವಿ.
ಇಲ್ಲಿ ಮಾಡ್ತೀರಿ ಸರ್?
ಬೆಳಗ್ಗೆ 3:30ರಿಂದ 5, ಸಾಯಂಕಾಲ 6:30ರಿಂದ 7:30.
ಹಾಂ. ಹಾಂ ಹಾಂ.
ಸಕಾರಾತ್ಮಕ ಪಾಸಿಟಿವ್ ಎನರ್ಜಿ ಇಲ್ಲಿ ಕೂತು ಪರಮಾತ್ಮ ನೆನಪು ಮಾಡಿ ಇಡೀ ಪ್ಲಾಟ್ಗೆಲ್ಲ ಸ್ಪ್ರೆಡ್ ಮಾಡಿಸ್ತೀವಿ ನಾವು ಸಂಕಲ್ಪದ ಆಧಾರದಿಂದ.
ಹಾಂ. ಹಾಂ.
ಅದರ ರಿಸಲ್ಟ್ ನಿಮ್ಮ ಆರ್ಗ್ಯಾನಿಕ್ಕಿಂತಲೂ ಹೆಚ್ಚಿನ ರಿಸಲ್ಟ್ ಐತ್ರಿ.
ಹಾಂ, ಹೌದು ಹೌದು.
ಅದನ್ನು ನೀವು ಇಲ್ಲಿ ನಿಮಗೆ ಟೇಸ್ಟ್ದಾಗ, ಫ್ರೂಟ್ದಾಗ, ಗಿಡಗಳು ನೋಡಿದಾಗ ನಿಮಗೆ ನೋಡ್ಲಕ್ಕೆ ಸಿಗ್ತೈತಿ.
ಬರೋಬರ್.
ಇದ ಜೀವಾಮೃತ ಟ್ಯಾಂಕ್ ರೀ. ಇದ್ರೊಳಗ ನಾವ್ರಿ ಒಂದ್ಸಲ ತಯಾರ್ ಮಾಡ್ಬೇಕಾದ್ರ ರೀ 10 ಕೆಜಿ.
ಹಾಂ, ಅಂದ್ರೆ ಇದ್ರೊಳಗೆ ನೀವು ಏನೇನು ಹಾಕ್ತೀರಿ? ಜೀವಾಮೃತ ಮಾಡ್ತೀರಿ, ಬ್ಯಾರೆದವ್ರು ಯಾರು ಮಾಡ್ತಾರೆ ಇದನ್ನ ರೀ?
ನಾವ ಮಾಡ್ತೇವ್ರಿ ಇದ್ರಾಗ ರೀ.
ಅಂದ್ರೆ ಇದ್ರ ಯಾವ್ಯಾವ ತಪ್ಪಲ್ ಹಾಕ್ತೀರಿ?
ತಪ್ಲ ಇದ್ರಾಗ ಹಾಕಾಕ್ ಬರಂಗಿಲ್ರಿ.
ಹಾಂ.
ಇದ್ರಾಗ 10 ಕೆಜಿ ಹೆಂಡಿ ರೀ.
ಹಾಂ, ಯಾವ ಅಂದ್ರೆ ಆಕಳ ಹಿಂಡಿನೋ?
ಆಮೇಲೆ ಆಕಳ ಹೆಂಡಿ ರೀ, 10 ಕೆಜಿ ಆಕಳ ಹೆಂಡಿ ರೀ, 10 ಲೀಟ್ರ್ ಆಕಳದ ಗೋಮೂತ್ರ, 10 ಕೆಜಿ ಆರ್ಗ್ಯಾನಿಕ್ ಬೆಲ್ಲ, ಆಮೇಲೆ 10 ಕೆಜಿ ದ್ವಿದಳ ಧಾನ್ಯದ ಹಿಟ್ಟು ಅಂದ್ರೆ ಕಡ್ಲಿ ಹಿಟ್ಟು ತರ.
ಹಾಂ. ಹಾಂ, ಕಡ್ಲಿ ಹಿಟ್ಟು, ಹಾಂ.
ಹಾ, ಆಮೇಲೆ ಒಂದ್ 250 ಮಿಲಿ ಅಂದ್ರೆ ಪಾವ್ ಕಿಲೋ ಶುದ್ಧ ಶೇಂಗಾ ಎಣ್ಣೆ ಹಾಕ್ಬೋದು ಅಥವಾ ಆಕಳದ ತುಪ್ಪ ಹಾಕ್ಬೋದು. ಆಮೇಲೆ ಇದ್ರೊಳಗ 2 ಕೆಜಿ ಶುದ್ಧವಾದ ಮಣ್ಣು ಹಾಕ್ತಿವಿ ನಾವ್. ಯಾಕ್ ಮಣ್ಣ್ ಹಾಕ್ಬೇಕಂದ್ರ ರೀ, ಅದ್ರೊಳಗ ನಮ್ಗ್ ಸಾಕಷ್ಟು ಜೀವಾಣುಗಳು ಸಿಗ್ತಾವ್ರಿ. ಅಂದ್ರ ಮಣ್ಣುಗಳ ನಾವು ಈಗ ನಾವು ಗಳೆಗಾಡ ಮಾಡುವಂತ ಜಾಗದಾಗಿನ ಮಣ್ಣ್ ಹಾಕಕ್ ಬರಂಗಿಲ್ರಿ. ಒಡ್ಡಿಗ್ ಮಣ್ಣ್ ಇರ್ತೈತಿ, ಎಲ್ಲೆಲ್ಲಿ ಗಳೆ ಅದು ಏನ್ ಮಾಡ್ತಿರಂಗಿಲ್ಲ, ಅಲ್ಲಿ ಸಾಕಷ್ಟು ನಮಗ್ ಜೀವಾಣುಗಳು ಸಿಗ್ತಾವಲ್ಲ, ಅದನ್ನ ತಂದ್ ನಾವ್ ಇದ್ರಾಗ ಹಾಕ್ತಿವ್ರಿ. ಆಮೇಲೆ ಅದನ್ನೆಲ್ಲಾ ಹಾಕಿಬಿಟ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ತಿರುವಾಡ್ಬೇಕಾಗತ್ರಿ. ತಿರುವಾಡ್ದಂದ್ರ ಅದ 8 ದಿವ್ಸ ನಂತರ ಕಲರ್ ಚೇಂಜ್ ಆಕೈತ್ರಿ. ಅದ ಔಷಧ ರೆಡಿ ಆತಂದ್ರ ಕಲರ್ ಚೇಂಜ್ ಆಕೈತ್ರಿ. ಅದನ್ನ ನಾವು ಫಿಲ್ಟರ್ ಆಗಿ ಬರ್ತೈತ್ರಿ. ಫಿಲ್ಟರ್ ಆಗಿ ಬ್ಯಾರಲ್ಗೆ ಬಿಟ್ಟು ನಾವು ಫಿಲ್ಟರ್ ಮುಖಾಂತರ ಎಲ್ಲಾ ಕಡೆ ಹಿಂಗ ಡ್ರಿಪ್ ಬಿಟ್ಟು ಬಿಡ್ತೇವ್ರಿ.
ಎಷ್ಟು ದಿನ?
8 ದಿವ್ಸ ಟೈಮಿಂಗ್ ರೀ. ಅದ್ ರೆಡಿ ಆಗ್ಬೇಕಾದ್ರ 8 ದಿವ್ಸ ಟೈಮಿಂಗ್ ಬೇಕ್ರಿ.
ಅದೊಂದು.
ಹೇಳಿಲ್ಲ, ಸುಮ್ಮ ವಿಡಿಯೋ ಮಾಡ್ಕೊಂಡಿದ್ವಿ.
ಇದ ವೇಸ್ಟ್ ಡಿಕಂಪೋಸರ್ ಅಂತ ಹೇಳಿ ಒಂದ್ ಬ್ಯಾರಲ್ ನೀರಿಗೆ 2 ಕೆಜಿ ಬೆಲ್ಲ, ಆಮೇಲೆ ಅದು ವೇಸ್ಟ್ ಡಿಕಂಪೋಸರ್ ಕಲ್ಚರ್ ಸಿಗ್ತೈತ್ರಿ. ಅದನ್ನ ಕಲ್ಚರ್ ಹಾಕ್ಬಿಟ್ಟು 8 ದಿವ್ಸ ತಿರುವಾಡ್ಬಿಟ್ಟು 8 ದಿವ್ಸ ಆದ ನಂತರ ಡ್ರಿಪ್ ಮುಖಾಂತರ ಇದನ್ನ ಬಿಡ್ತೇವ್ರಿ ನಾವ್ರಿ.
ಹೇಳ್ರಿ.
ಇದು ವೇಸ್ಟ್ ಡಿಕಂಪೋಸರ್ ಕಲ್ಚರ್ ಇರ್ತೈತ್ರಿ ಇದ್ರೊಳಗ್ರಿ. 2 ಕೆಜಿ ಬೆಲ್ಲ ಅದನ್ನ ಕಲ್ಚರ್ ಹಾಕಿಬಿಟ್ಟು ತಿರುವಾಡಿ 8 ದಿವ್ಸ ಆದ ನಂತರ ಇದನ್ನ ನಾವು ಡ್ರಿಪ್ ಮುಖಾಂತರ ಬಿಟ್ಬಿಡ್ತೇವ್ರಿ.
ಇದೇನ್ರಿ ದೊಡ್ಡ ಸಿಂಟ್ಯಾಕ್ಸ್ ಒಳಗದೆ?
ಇದ್ ದೊಡ್ಡ ಸಿಂಟ್ಯಾಕ್ಸ್ ಒಳಗ್ರಿ ಇದ ಗೋಕೃಪಾಮ್ರ ಅಂತಾರಿ ಇದ್ರಿ. ಇದಕ್ಕ ನಾವ್ ಇದ್ 2000 ಲೀಟರ್ದ ಟ್ಯಾಂಕ್ ಐತ್ರಿ. ಇದಕ್ ನಾವ್ 20 ಕೆಜಿ ಬೆಲ್ಲ ಹಾಕ್ತಿವ್ರಿ. ಆರ್ಗ್ಯಾನಿಕ್ ಬೆಲ್ಲ ಹಾಕ್ಬೇಕ್ರಿ. ಆಮೇಲೆ 20 ಲೀಟರ್ ಮಜ್ಜಿಗೆ ಹಾಕ್ತಿವ್ರಿ. ಅದನ್ನ ಎರಡು ಟೈಮ್ ಹಾಕಿಬಿಟ್ಟು ತೆರವಾಡ್ತೀವ್ರಿ. ತೆರವಾಡಿ 8 ದಿವಸ ಆದ ನಂತರ ಅದು ಕಲರ್ ಚೇಂಜ್ ಆಕೈತ್ರಿ. ಅದ್ರೊಳಗ ಸಾಕಷ್ಟು ಜೀವಾಣು ಅಂದ್ರ ಅದಕ್ಕ ಒಂದ್ 10 ಲೀಟರ್ ಗೋಕೃಪಾಮೃತ ಕಲ್ಚರು ಹಾಕ್ತಿವ್ರಿ. ಅದ ಕಲ್ಚರ್ ಹಾಕಿಬಿಟ್ಟು 8 ದಿವ್ಸ ತೆರವಾಡಿ, ಬೆಳಗ್ಗೆ ಸಾಯಂಕಾಲ 8 ದಿವ್ಸ ತೆರವಾಡಿ ಡ್ರಿಪ್ ಮುಖಾಂತರ ಬಿಡ್ತೀವ್ರಿ. ಆಮೇಲೆ ಸ್ಪ್ರೇನು ಮಾಡ್ತೀವ್ರಿ.
ಎರಡು ತರ.
ಹಾ, ಎರಡು ತರ ನಡಿತೈತ್ರಿ.
ಅಂದ್ರ ಒಂದ್ ಎಕರೆ
ಇದ್ರೊಳಗು ತಪ್ಲ ಯಾವ ಹಾಕಂಗಿಲ್ರಿ. ಇದ್ ಆಕಳದ ಮಜ್ಜಿಗಿ, ಇದ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಬೇಕ್ರಿ, ಆಕಳದ ಮಜ್ಜಿಗೆ ಹಾಕ್ಬೇಕ್ರಿ. ಅದ 10 ಲೀಟರ್ದ ಕಲ್ಚರ್ ಹಾಕ್ಬೇಕ್ರಿ.
ಅಂದ್ರೆ ಇಲ್ಲಿ ಒಟ್ಟು ನೀವು ಗೊಬ್ಬರ. ಸೊ ಕೊನೆಯದಾಗಿ ನಮ್ಮ ಬೆಳಗಾವಿ ಜಿಲ್ಲೆ Athani ತಾಲೂಕಿನ ಐನಾಪೂರ ಗ್ರಾಮದ ರೈತರಾದ ಲಕ್ಷ್ಮಣ್ ದೇವಪೂಜೆ ಇವರಿಂದ ರಾಸಾಯನಿಕ ಬಳಸದೆ ಸಾವಯವವನ್ನು ಯಾವ ರೀತಿ ಬಳಸ್ಕೊಳ್ಬೇಕು, ಯಾವ ರೀತಿ ಅದರಿಂದ ಇನ್ಕಮನ್ನು ಹೆಚ್ಚು ಮಾಡ್ಕೋಬೇಕು, ಯಾವ ರೀತಿ ಅದರ ಬಗ್ಗೆ ತಾಳ್ಮೆ ಇರಬೇಕು ಅನ್ನೋದನ್ನ ಬಹಳ ವಿವರವಾಗಿ ಸಾಕ್ಷಿ ಸಮೇತ ತೋರಿಸಿದ್ದಾರೆ. ಎಲ್ಲ ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ಮಾಹಿತಿಯನ್ನು ನಾವು ನಮ್ಮ ಸುತ್ತಮುತ್ತಲಿರುವಂಥ ರೈತರಿಗೆ ಸುದ್ದಿ ಅಂದ್ರೆ ಸುದ್ದಿ ಮುಟ್ಟಿಸ್ತೀವಿ. ಅವರಿಗೆ ಆದಷ್ಟು ಸಾವಯವನ್ನ ಬಳಸೋದಕ್ಕೆ ಅವರಿಗೆ ಪ್ರೇರಣೆಯಾಗಿ ಇವರು ಇರಲಿ ಅಂತ ಹೇಳ್ತಾ ಇವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you so much. Thank you ಎಲ್ರಿಗೂ ಕೂಡ.